ಗಜೇಂದ್ರಗಡ ತಾಲೂಕಿನ ಇಟಗಿ, ನೆಲ್ಲೂರು, ಪ್ಯಾಟಿ ಗ್ರಾಮಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಜಿಎಸ್ ಪಾಟೀಲರಿಂದ ಚಾಲನೆ. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ಇಟಗಿ ಗ್ರಾಮದ ಸರ್ಕಾರಿ ಆದರ್ಶ ವಿದ್ಯಾಲಯಕ್ಕೆ ಶುದ್ಧ ಕುಡಿಯುವ ನೀರಿನ ಘಟಕ ಚಾಲನೆ, ನೆಲ್ಲೂರು ಗ್ರಾಮದ ಪಾಂಡುರಂಗ ದೇವಸ್ಥಾನ ಭೂಮಿ ಪೂಜೆ, ಅಂಗನವಾಡಿ ಕೇಂದ್ರ ಕಟ್ಟಡ ಉದ್ಘಾಟನೆ ಹಾಗೂ ನೆಲ್ಲೂರು ಗ್ರಾಮದ ಮತ್ತು ಪ್ಯಾಟಿ ಗ್ರಾಮದ ಕೆರೆಗಳಿಗೆ ಬಾಗಿನ ಅರ್ಪಣೆ ಕಾರ್ಯಕ್ರಮವನ್ನು ಮಂಗಳವಾರ ಶಾಸಕ ಜಿಎಸ್ ಪಾಟೀಲ್ರವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯ ಮಿಥುನ್ ಪಾಟೀಲ, ಕಾಂಗ್ರೆಸ್ ಮುಖಂಡರಾದ ವೀರಣ್ಣ ಶೆಟ್ಟರ್, ಮಂಜುಳಾ ಹುಲ್ಲನ್ನವರ್, MC Hullannavar, VR Gudisagar, Sharanagouda Patil, Sharanayya Maskatti, Veeranagouda Gowdar, Kanakappa Madivalar, Amarayya Busanur Math, Shivanandaiah Benahal, Mahagundaiah Hiremath, Veeranna Angadi, Shivappa Madar, Raju Malgitti ಸೇರಿದಂತೆ ಅನೇಕರಿದ್ದರು.
ಅಜ್ಜಾರ ಸರಿ ನೀವು.
ಅಣ್ಣ
ಅಡ್ಡ ಬರ್ಬೇಡ್ರಿ ಅಜ್ಜಾರ. ಅಣ್ಣ, ನೀ ತಕೋ, ಆಮೇಲೆ ನಾವು ತಕೊಂತೀವಿ.
ಒಂದ್ ನಿಮಿಷ ನಿಂದ್ರಿ ನೀವು.
ನೀವು ಮುಗಿಸ್ಬೇಡ, ನೀವು ಮುಗಿಸ್ಬಿಡು ಹೇಳ್ತೀನಿ. ನಾವು ಹಾಕ್ತೀವಿ ಬಿಡ್ರು, ಯಾಕೆ ತಲೆ ಕೆಡಿಸ್ಕೊತೀರಿ? ಯಾವಾಗ 4-5 ಸಾವಿರ ರೂಪಾಯಿ ಕೈ ಅಂದ್ರೆ ಫೋನ್ ಸಿಗಾಕತ್ಕೋಲ ಅದ ಮನಸ್ಸಾಗ್ಬಿಟ್ಟೈತಿ.
ಫೋಟೋಗ್ರಾಫರ್ ಅಂತಾರೆ, ಅಡ್ರೆಸ್ ಹೋಗ್ರಿ. ಸರ್.
ಈ ಕಡೆ ನೋಡಿ ಸರ್, ಸರ್ ಆ ಕಡೆ ನೋಡ್ರಿ.
ಆಕಾಶ.
ನಮ್ಮ ಮುಗಿತಿ.
ನಂಬರ್.